ಭಾರತ್ ಮಾತಾ ಕಿ ವಂದೇ.
In retaliation against brutality, a crowd had attacked a police post at Chauri Chaura. Hearing of this instance of violence, Gandhi
ಭಗತ್ ಸಿಂಗ್ ಅವರು ಹೇಳ್ತಾರೆ, ದೇಶಕ್ಕಾಗಿ ದುಡಿಯುವ ನಿಜವಾದ ದೇಶಭಕ್ತರನ್ನು ಎಲ್ಲರೂ ಹುಚ್ಚರು ಎನ್ನುತ್ತಾರೆ. ಹಾಗೆ ಇನ್ನೊಂದು ಮಾತು, ಅವರು ನನ್ನನ್ನು ಕೊಲ್ಲಬಹುದು, ಆದರೆ ಅವರು ನನ್ನ ಆಲೋಚನೆಗಳನ್ನು ಕೊಲ್ಲಲು ಸಾಧ್ಯವಿಲ್ಲ. ಅವರು ನನ್ನ ದೇಹವನ್ನು ಪುಡಿ ಮಾಡಬಹುದು, ಆದರೆ ಅವರಿಗೆ ನನ್ನ ಆತ್ಮವನ್ನು ಹತ್ತಿಕ್ಕಲು ಸಾಧ್ಯವಾಗುವುದಿಲ್ಲ ಅಂತ ಭಗತ್ ಸಿಂಗ್ ಅವರು ಹೇಳ್ತಾರೆ. ಭಗತ್ ಸಿಂಗ್ ರವರ ಲೈಫ್ ಸ್ಟೋರಿ. ಎಲ್ಲರಿಗೂ ನಮಸ್ತೆ. ಇಪ್ಪತ್ತೆಂಟು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಏಳು ಇವರ ಜನ್ಮ ಪಂಜಾಬ್ನ ಜಾಗದಲ್ಲಿ ಆಗುತ್ತೆ. ಈಗ ಪಾಕಿಸ್ತಾನದ ಸೇರ್ಪಡೆಯಾಗಿದೆ. ಇವರ ಪರಿವಾರವನ್ನು ದೇಶಭಕ್ತಿಯ ಆರ್ಯ ಸಮಾಜದ ಸಿಖ್ ಪರಿವಾರವಾಗಿದೆ. ಈ ಕಾರಣದಿಂದ ಅವರ ದೇಹದಲ್ಲಿ ರಕ್ತದ ಜೊತೆ ದೇಶಭಕ್ತಿಯ ಜ್ವಾಲೆ ಹರಿದಾಡ್ತಾ ಇದೆ. ಯಾವಾಗ ಇವರು ಹುಟ್ಟಿದರು, ಇವರ ಅಜ್ಜಿ ಭಾಗವಾನ ಅಂತ ಹೆಸರು ಇಡ್ತಾರೆ. ಇದರ ಅರ್ಥ ಒಳ್ಳೆಯ ಭಾಗ್ಯದವನು ಅಂತ. ಇವರ ಅಜ್ಜಿಗೆ ತಿಳಿದಿರಲಿಲ್ಲ ಈ ಭಾಗ್ಯದ ವ್ಯಕ್ತಿ ಮುಂದೆ ಒಂದು ದಿನ ಹಿಂದೂಸ್ತಾನದ ಭಾಗ್ಯವನ್ನು ಬದಲಾಯಿಸಲು ಅವರನ್ನೇ ಸಮರ್ಪಿಸಿಕೊಳ್ತಾನೆ ಅಂತ. ತಂದೆ ಕಿಶನ್ ಸಿಂಗ್, ತಾಯಿ ವಿದ್ಯಾವತಿ. ಇವರ ತಂದೆ ಬ್ರಿಟಿಷ್ ಇನ್ಫ್ಲೂಯೆನ್ಸ್ ಸ್ಕೂಲನ್ನು ವಿರೋಧಿಸ್ತಾ ಇದ್ರು. ಈ ಕಾರಣದಿಂದ ಭಗತ್ ಸಿಂಗನ್ನು ದಯಾನಂದ್ ಆಂಗ್ಲೋ ವೇದಿಕ್ ಸ್ಕೂಲ್ಗೆ ಸೇರಿಸ್ತಾರೆ. ಯಾಕಂದರೆ ಆರ್ಯ ಸಮಾಜದ ವಾತಾವರಣದಲ್ಲಿ ಬೆಳೀಲಿ ಅಂತ. ಭಗತ್ ಸಿಂಗ್ ತಮ್ಮ ಬಾಲ್ಯದಲ್ಲಿ ಸ್ಕೂಲ್ನ ದಿನದಲ್ಲಿ ಓದುವ ರುಚಿ ಇರೋದ್ರಿಂದ ಐವತ್ತು ಪುಸ್ತಕವನ್ನು ಓದಿ ಮುಗಿಸಿರ್ತಾರೆ. ಹೀಗೆ ಬಾಲ್ಯದಲ್ಲಿ ಭಗತ್ ಸಿಂಗ್ ಅವರ ತಂದೆ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಮಾವಿನ ಹೋಟೆಯನ್ನು ಬಿತ್ತನೆ ಮಾಡ್ತಾ ಇರ್ತಾರೆ. ಹತ್ತಿರ ಹೋಗ್ತಾರೆ, ಹೋಗಿ ಕೇಳ್ತಾರೆ, ಅಪ್ಪ ಏನು ಮಾಡ್ತಾ ಇದೀಯಾ? ತಂದೆ ಹೇಳ್ತಾರೆ, ನೋಡಪ್ಪ, ನಾನು ಇದು ಮಾವಿನ ಹೋಟೆ ನಾನು ಬಿತ್ತನೆ ಮಾಡ್ತಾ ಇದ್ದೀನಿ, ಇದು ಮುಂದೆ ಹೋಗಿ ಸಾವಿರಾರು ಹಣ್ಣುಗಳನ್ನು ಕೊಡುತ್ತೆ. ಇದನ್ನು ಕೇಳಿ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಬರ್ತಾರೆ. ಅವರ ತಂದೆ ಕೇಳ್ತಾರೆ, ನೀನು ಮನೆಗೆ ಹೋಗಿ ತಂದೆ ಅಲ್ಲ, ಏನು ಬಿತ್ತನೆ ಮಾಡ್ತೀಯಾ? ಆವಾಗ ಭಗತ್ ಸಿಂಗ್ ಹೇಳ್ತಾರೆ, ಅಪ್ಪ ನಾನು ಬಂದೂಕ ಕತ್ತಿ ಗುಂಡನ್ನು ಬಿತ್ತನೆ ಮಾಡ್ತೀನಿ. ಅವರ ತಂದೆ ಆಶ್ಚರ್ಯದಿಂದ ಕೇಳ್ತಾರೆ, ಯಾಕೆ ಅಂತ ಕೇಳ್ದಂಗ, ಯಾಕೆ ಮರ್ತೋದ್ರಪ್ಪ, ಈಗ ತಾನೇ ನೀವೇ ಹೇಳಿದ್ರಿ ಯಾವುದು ಬಿತ್ತನೆ ಮಾಡ್ತೀವೋ ಅದು ಮುಂದೆ ಹೋಗಿ ಸಾವಿರ ಆಗಿಬಿಡುತ್ತೆ ಅಂತ. ಆಗ ಅವ್ರ ತಂದೆ ಹೇಳ್ತಾರೆ, ಸರಿ ನೀ ಏನೋ ಬಿತ್ತನೆ ಮಾಡ್ತೀಯಾ, ಸಾವಿರ ಗುಂಡಾಗುತ್ತೇವಲ್ಲ, ಅದನ್ನು ಯಾರು ತಿನ್ನೋರು ಅಂತ ಕೇಳಿದಾಗ, ಇಲ್ವಪ್ಪ ಬ್ರಿಟಿಷರು ಅಂತ ಹೇಳ್ತಾರೆ. ಆಕ್ರೋಶದಿಂದ ಹೇಳ್ತಾರೆ ಅವರು. ಅವರು ಚಿಕ್ಕವರಿದ್ದಾಗ ಹದಿಮೂರು ಏಪ್ರಿಲ್ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗುತ್ತೆ. ಭಗತ್ ಸಿಂಗ್ ಹನ್ನೆರಡು ವರ್ಷ ನಡೆದುಕೊಂಡು ಜಲಿಯನ್ ವಾಲ್ಬಾಗಕ್ಕೆ ಹೋಗ್ತಾರೆ. ಆ ಜಾಗಕ್ಕೆ ಹೋದಾಗ ಅಲ್ಲಿ ಶವಗಳ ಶಬ್ದ ಅವರ ಕಿವಿಗಳಿಗೆ ಪಿಸುಗುಡ್ತಾ ಇರ್ತವೆ. ಸಾಕಷ್ಟು ಜನರ ಪ್ರಾಣ ಹೋಗಿರುತ್ತೆ. ಕೆಲವರು ಅಲ್ಲೇ ಬಾವಿಗೆ ಜಿಗಿತಾರೆ, ಅಲ್ಲೇ ಹಾರಿ ಜೀವ ಬಿಡ್ತಾರೆ. ಜನರಲ್ ಡಯರ್ ಆದೇಶದ ಪ್ರಕಾರ ಬುಲೆಟ್ಗಳ ಸುರಿಮಳೆ ಆಗಿರುತ್ತೆ. ಇವತ್ತಿಗೂ ಕೂಡ ಬಾವಿಯಲ್ಲಿ ರಕ್ತದ ಕಣ ಸಿಗುತ್ತೆ. ಆ ರಕ್ತದ ಕಣದಿಂದ ತುಂಬಿರೋ ಮಣ್ಣನ್ನು ಬಾಟಲ್ಗೆ ಹಾಕಿ ಮನೆಗೆ ಬರ್ತಾರೆ. ಮನೆಗೆ ತೆಗೆದುಕೊಂಡು ಬಂದಾಗ ಆವಾಗಲೇ ತಮ್ಮ ಜನರ ಬಗ್ಗೆ, ತಮ್ಮ ದೇಶದ ಬಗ್ಗೆ ಎಷ್ಟು ಅಭಿಮಾನ ಇದೆ ಅಂತ ಅವರ ಅಕ್ಕ ಕೇಳ್ತಾರೆ, ಯಾಕೆ, ಏನದು, ಎಷ್ಟೊತ್ತಲ್ಲಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇದು ರಕ್ತ ಮರಣ ಹೊಂದಿದ್ದು ನಮ್ಮ ದೇಶವಾಸಿಗಳದ್ದು, ಅದರ ಸೇಡನ್ನು ನಾನು ತೀರಿಸ್ಕೊಳ್ತೀನಿ, ಬ್ರಿಟಿಷರನ್ನ ಹೊಡೆದು ಓಡಿಸ್ತೀನಿ ಅಂತ ಹೇಳಿ ಆ ಮಣ್ಣನ್ನು ಹಣೆಗೆ ತಿಲಕವಾಗಿ ಇಟ್ಕೊಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗಾಂಧೀಜಿಗೆ ತುಂಬ ಸಪೋರ್ಟ್ ಸಹಕಾರ ಸಿಕ್ಕಿತ್ತು. ಆಗ ಗಾಂಧೀಜಿಯವರು ಮಾತೇ ಅಂತಿಮ.
ಆಗ ಗಾಂಧೀಜಿಯವರು ಸಾಮಾನ್ಯ ಜನರ ಧ್ವನಿಯಾಗಿದ್ದರು, ಅಹಿಂಸಾವಾದಿ. ನಾನು ಇವರ ಜೊತೆ ಹೊಡೆದಾಡಬೇಕಾಗಿಲ್ಲ, ನಾನು ಇವ್ರನ್ನ ಹೊಡೆಯದೆ ಭಾರತದಿಂದ ಹೊರಗಡೆ ಹಾಕ್ತೀನಿ ಅಂತ ಹೇಳ್ತಾರೆ. ನಾನ್ ಕೋಆಪರೇಷನ್ ಮೂಮೆಂಟನ್ನು ನಡೆಸ್ತಾರೆ, ಅಸಹಕಾರ ಚಳವಳಿ. ಹೌದು, ಬ್ರಿಟಿಷರು ಯಾವುದೇ ಪದಾರ್ಥ ಬಳಸಬೇಡಿ, ಅವರು ಏನನ್ನೇ ಖರೀದಿಸಬೇಡಿ ಅಂತ ಹೇಳ್ತಾರೆ. ಅವರು ತನ್ನಿಂತಾನೇ ಭಾರತವನ್ನು ಬಿಟ್ಟು ಹೋಗ್ತಾರೆ. ಶಾಂತಿಯಿಂದ ಕೆಲಸ ಮಾಡಿ ಅಂತ ಹೇಳಿರ್ತಾರೆ. ಎಲ್ಲ ಜನರು ಒಪ್ಕೊಳ್ತಾರೆ. ಆ ಸಮಯದಲ್ಲಿ ಪ್ರಭಾವಿತರಾಗಿದ್ದರು ಭಗತ್ ಸಿಂಗ್ ಈ ವಿಚಾರಗಳಿಂದ. ಅವರು ಕೂಡ ಇವ್ರ ಜೊತೆ ಸೇರಿಕೊಳ್ತಾರೆ. ಆಗಿನ ಕಾಲದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಪೊಲೀಸ್ ಠಾಣೆ ಎದುರು ಕ್ರಾಂತಿಕಾರಿಗಳು ತಮ್ಮ ಆಕ್ರೋಶವನ್ನು ಜೋರು ಜೋರಾಗಿ ವ್ಯಕ್ತಪಡಿಸ್ತಾ ಇರ್ತಾರೆ. ಆಗಿನ ಸಮಯದಲ್ಲಿ ಭಗತ್ ಸಿಂಗ್ ಹದಿನಾಲ್ಕು ವರ್ಷ. ಅಲ್ಲಿ ಒಂದು ಜಾಗದಲ್ಲಿ ಬ್ರಿಟಿಷರ ಸರಾಯಿ ಮತ್ತು ಬ್ರಿಟಿಷರ ಬಟ್ಟೆಗಳನ್ನು ಅಂಗಡಿಯಲ್ಲಿ ಮಾರ್ತಾ ಇರ್ತಾರೆ. ಅಲ್ಲಿಗೆ ಹೋಗಿ ದೇಶಭಕ್ತಿಯ ಆಕ್ರೋಶನ ವ್ಯಕ್ತಪಡಿಸ್ತಾ ಇರ್ತಾರೆ. ಬ್ರಿಟಿಷರು ನೀವು ವಾಪಸ್ ಹೋಗಿ, ಬಟ್ಟೆ ಸಾರಾಯನ್ನು ಮಾರೋದನ್ನು ನಿಲ್ಲಿಸಿ ಪ್ರತಿಭಟನೆಯನ್ನು ಮಾಡ್ತಾರೆ. ಅಲ್ಲಿಯ ಜಮೀನ್ದಾರ ಬ್ರಿಟಿಷರ ಸಂಪರ್ಕ ಇರುತ್ತೆ, ಅಲ್ಲಿಗೆ ಹೋಗ್ತಾನೆ. ಗುಪ್ತೇಶ್ವರ ಎಂಬ ಪೊಲೀಸ್ ಚೌಕಿಗೆ ಹೇಳ್ತಾನೆ, ರಿಕ್ವೆಸ್ಟ್ ಮಾಡ್ಕೊಳ್ತಾನೆ, ಹೇಗಾದರೂ ಇದನ್ನು ನಿಲ್ಲಿಸ್ಕೊಡಿ ಅಂತ ಹೇಳಿದಾಗ ಅಲ್ಲಿ ಚೌರಿ ಚೌರ ಪೊಲೀಸ್ ಠಾಣೆಯಿಂದ ಹೊರಗಡೆ ಬರ್ತಾರೆ. ಫೈರಿಂಗ್ ಮಾಡ್ತಾ ಹೇಳ್ತಾರೆ, ನಿಲ್ಲಿಸಿ ಆಂದೋಲನವನ್ನು. ಆಗ ಹೇಳ್ತಾರೆ, ನಾವೇನು ಮಾಡ್ತಾ ಇಲ್ಲ, ನಾವು ಬಾಯಿಂದ ಹೇಳ್ತಾ ಇದ್ದೀವಿ ಕೋಆಪರೇಷನ್, ಬಟ್ಟೆಯನ್ನು ಖರೀದಿಸಲ್ಲ, ಅವರ ಸರಾಯಿ ಅಂಗಡಿಗೆ ಏನೂ ಮಾಡಿಲ್ಲ ಅಂತ ಹೇಳಿದಾಗ ಗುಪ್ತೇಶ್ವರ ಒಪ್ಪಲ್ಲ. ಪೊಲೀಸು ಗಾಳಿಯಲ್ಲಿ ಗುಂಡನ್ನು ಹಾಕ್ತಾರೆ. ಫೈರಿಂಗ್ ಮಾಡಿದಾಗ ಯಾ ಒಪ್ಪೋದಿಲ್ಲ. ಆದರೂ ಮುಂದೆ ಇರೋ ಇಬ್ಬರಿಗೆ ಗುಂಡು ಹಾಕ್ತಾರೆ ಗುಪ್ತೇಶ್ವರ. ಇಬ್ಬರು ಜೀವ ಹೋಗುತ್ತೆ. ಮತ್ತೆ ಫೈರ್ ಮಾಡ್ತಾರೆ ಗಾಳಿಗೆ, ಯಾರು ಒಪ್ಪಲ್ಲ. ಮತ್ತೆ ಜನರಿಗೆ ಹೊಡೆಯೋದಕ್ಕೆ ಗುಂಡನ್ನು ಫೈರ್ ಮಾಡೋಕ್ಕೆ ಶುರು ಮಾಡ್ತಾರೆ. ಎಲ್ಲ ಜನರು ಸಿಟ್ಟಾಗಿ ಪೊಲೀಸರಿಗೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಪೊಲೀಸರು ತಮ್ಮ ಜೀವವನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಅಲ್ಲಿ ಜನರೆಲ್ಲರೂ ಪೊಲೀಸ್ ಸ್ಟೇಷನ್ ಒಳಗಡೆ ಹೋದವರಿಗೆ ಪೊಲೀಸ್ ಸ್ಟೇಷನ್ ಸಮೇತ ಸುಟ್ಟಾಕ್ತಾರೆ. ಆಗಿನ ದಿನದಲ್ಲಿ ಹದಿನೇಳು ಜನನು ತೀರ್ಕೊಂಡು ಹೋಗ್ತಾರೆ. ಆಗಿನ ದಿನದಲ್ಲಿ ನಾನ್ ಕೋಆಪರೇಷನ್ ಮೂಮೆಂಟ್ ತುಂಬ ಸಕ್ಸಸ್ಫುಲ್ ಆಗ್ತಾಯಿತ್ತು. ಗಾಂಧೀಜಿಯವರು ಎಲ್ಲರಿಗೂ ಇನ್ನೂ ತಯಾರಾಗಿಲ್ಲ, ನೀವು ಯಾಕೆ ಗುಪ್ತೇಶ್ವರ ಮತ್ತು ಪೊಲೀಸ್ ಠಾಣೆಯನ್ನು ಸುಟ್ಟಾಕಿದ್ರಿ, ಇದು ನೋ ಕೋಆಪರೇಷನ್ನ ಕ್ವಿಟ್ ಮಾಡ್ತಾರೆ, ವಾಪಸ್ ತೆಗೆದುಕೊಳ್ತಾರೆ. ಬಹುಶಃ ನಾನ್ ಕೋಆಪರೇಷನ್ ವಾಪಸ್ ತೆಗೆದುಕೊಳ್ಳದೆ ಇದ್ದಿದ್ರೆ ಸ್ವಾತಂತ್ರ್ಯ ಬೇಗ ಸಿಗ್ತಾ ಇತ್ತೋ ಏನೋ. ಎಲ್ಲ
ಜೇಮ್ಸ್ ಸ್ಕಾಟ್ ಲಾಠಿ ಚಾರ್ಜನ್ನು ಮಾಡೋದಕ್ಕೆ ಹೇಳ್ತಾರೆ. ಜೇಮ್ಸ್ ಸ್ಕಾಟ್ ಸ್ವಾತಂತ್ರ್ಯ ಪಡೆಯೋದಕ್ಕೋಸ್ಕರ ಸಿ ಆರ್ ದಾಸ್ ಮತ್ತು ಮೋತಿಲಾಲ್ ನೆಹರು ಸ್ವರಾಜ್ ಪಾರ್ಟಿಯನ್ನು ಕಟ್ತಾರೆ. ಹಾಗೆ ಅವರ ಪ್ರೇರಣೆಯನ್ನು ತೆಗೆದುಕೊಂಡು ಇನ್ನು ಯುವ ಪಡೆಗಳು ಕ್ರಾಂತಿಕಾರಿಗಳಾದಂಥವರು H R A Hindustan Republic ಅಸೋಸಿಯೇಷನನ್ನು ಕಟ್ತಾರೆ, ಹೊಸ ಸಂಘವನ್ನು. ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಮತ್ತು ಸಚೇಂದ್ರನಾಥ್ ಸನ್ಯಾಲ್.
ಕ್ರಾಂತಿಕಾರಿಗಳು ಬೇಜಾರಾಗ್ತಾರೆ. ಅಲ್ಲಿಂದಾನೇ ಎರಡು ಗುಂಪು ಶುರುವಾಯಿತು, ಒಂದು ಶಾಂತಿದಳ, ಕ್ರಾಂತಿದಳ. ಶಾಂತಿದಳದಲ್ಲಿ ಗಾಂಧೀಜಿಯವರು, ಭಗತ್ ಸಿಂಗ್ ಕ್ರಾಂತಿದಳದಲ್ಲಿ. ಆಗ ಎಲ್ಲರಲ್ಲೂ ಒಂದು ನಿರ್ಧಾರ ಮಾಡ್ತಾರೆ, ಕ್ರಾಂತಿಯನ್ನು ತರಲೇಬೇಕು ಅಂತ. ಆ್ಯಕ್ಚುಲಿ ಶಸ್ತ್ರದ ಕ್ರಾಂತಿ ಅಲ್ಲ, ವಿಚಾರ ಕ್ರಾಂತಿಯನ್ನು. ವಿಚಾರ ಕ್ರಾಂತಿಯಿಂದ ಆಗಿನ ದಿನದಲ್ಲಿ
ಭಗತ್ ಸಿಂಗ್ ಲಾಲಾ ಲಜಪತ್ ರಾಯ್ ಅವರು ಈಗ ಪಂಜಾಬ್, ಪಾಕಿಸ್ತಾನದಲ್ಲಿರುವ ಪಂಜಾಬಲ್ಲಿ ಅಲ್ಲಿ ಕಾಲೇಜನ್ನು ಸೇರಿಸ್ಕೊಳ್ತಾರೆ. ಆ ದಿನದಲ್ಲಿ ಮುನ್ನೂರು ಪುಸ್ತಕವನ್ನು ಓದ್ತಾರೆ, ಎಕ್ಸ್ಟ್ರಾ ಮುನ್ನೂರು ಪುಸ್ತಕವನ್ನು ಓದ್ತಾರೆ. ಆಗಿನ ದಿನದಲ್ಲಿ ಯಾವಾಗ ಫ್ರೀ ಇರ್ತಿದ್ರು ಬುಕ್ಕನ್ನು ಓದ್ತಾರೆ. ಆ ದಿನ ದಿನದಲ್ಲೇ ಏಕಾಗ್ರತೆಯಿಂದ ಇರ್ತಾಯಿದ್ರು. ಇವರಮ್ಮ ಯಾವತ್ತೂ ಕಾಟ ಕೊಡ್ತಾಯಿದ್ರು, ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ. ಭಗತ್ ಸಿಂಗ್ ಒಂದೇ ಮಾತು ಹೇಳ್ತಾಯಿದ್ರು, ದೇಶದ ಸ್ವಾತಂತ್ರ್ಯ ನನ್ನ ಪ್ರೇಯಸಿ, ನನ್ನ ಸರ್ವಸ್ವ. ಭಗತ್ ಸಿಂಗ್ ಹೇಳ್ತಾಯಿದ್ರು. ಮನೆಯನ್ನು ಬಿಟ್ಟು ಹದಿನೆಂಟು ವರ್ಷಕ್ಕೆ ಅವರು ಪಂಡಿತ್ ಆಜಾದ್ ಅವರ ಟೀಮನ್ನು ಸೇರಿಕೊಳ್ತಾರೆ. ಪಂಡಿತ್ ಆಜಾದ್ ಹೇಳ್ತಾರೆ, ಈಗ ನೋಡಿ ನಾವೆಲ್ಲ ಒಂದೇ ಭಾವನೆಯಲ್ಲಿರಬೇಕು. ಭಗತ್ ಸಿಂಗ್ ಅವರು ಚಿಕ್ಕವರಿದ್ದಾಗ ಉತ್ಸಾಹದಿಂದ ಇರ್ತಾಯಿದ್ರು, ಕುಸ್ತಿ ಮಾಡ್ತಾಯಿದ್ರು, ಪೈಲ್ವಾನ್ಗಿರಿಯನ್ನು ಮಾಡ್ತಾಯಿದ್ರು ಮತ್ತು ಅಭಿನವ ಮಾಡ್ತಾಯಿದ್ರು. ಯಾವಾಗ ಏಕಾಗ್ರತೆ ಭಾವನೆ ಬಂತು, ಒಳ್ಳೆ ಫೋಕಸಲ್ಲಿ ಇದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹದಿನೆಂಟು ವರ್ಷದವರಾದಾಗ ಅವರು ಕಾಕೋರಿ ದಾಳಿಯನ್ನು ಮಾಡ್ತಾರೆ. ಕಾಕೋರಿ ದಾಳಿ ಅಂದರೆ ಬ್ರಿಟಿಷರ ಖಜಾನೆಯಿಂದ ತುಂಬಿರುವ ಕಾಕೋರಿ ಟ್ರೈನನ್ನು ಲೂಟಿ ಮಾಡ್ತಾರೆ. ಅದರಲ್ಲಿ ಅಶೋಕ್ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಇದ್ರ ಮಾತನ್ನು ನೆನಪಿಸ್ಕೊಳ್ತಾರೆ, ನಾನು ನನ್ನ ದೇಶಕ್ಕಾಗಿ ನನ್ನ ಕತ್ತನ್ನು ಬೇಕಾದರೂ ಕತ್ತರಿಸಿಕೊಡ್ತೀನಿ ಬಾ, ನಿನ್ನ ತೋಳಲ್ಲಿ ಎಷ್ಟು ಬಲವಿದೆ ಅಂತ ನೋಡೋಣ ಅಂತ. ಅಂದಿನ ದಿನದಲ್ಲಿ ಭಗತ್ ಸಿಂಗ್ ನ್ಯೂಸ್ ಲೇಖನಿಯಲ್ಲಿ, ನ್ಯೂಸ್ ಪೇಪರಲ್ಲಿ ಲೇಖನಿ ಬರೀತಾ ಇದ್ದರು. ಬ್ರಿಟಿಷ್ ಆಡಳಿತದ ಬಗ್ಗೆ ಮತ್ತು ಸಮಾಜದ ಆಗುಹೋಗುಗಳ ಬಗ್ಗೆ ತಮ್ಮ ಹೆಸರಲ್ಲಿ ಮತ್ತು ಹೆಸರಿಲ್ಲದೆ ಲೇಖನಿಯನ್ನು ಬರೀತಾ ಇದ್ದರು. ಯಾಕಂದರೆ ಭಗತ್ ಸಿಂಗ್ ಅವರಿಗೆ ಕ್ರಾಂತಿಕಾರಿ ತಂಡವನ್ನು ಕಟ್ಟಬೇಕಾಗಿತ್ತು. ಅದೇ ಲೇಖನಿ ಕಾಗದವನ್ನು ಹಂಚಲು ದೊಡ್ಡ ಮೈದಾನಕ್ಕೆ ಹೋಗಿರ್ತಾರೆ. ಅಲ್ಲಿ ಸಾವಿರಾರು ಜನ ಇರ್ತಾರೆ. ಇವರ ಉದ್ದೇಶ ಕ್ರಾಂತಿಕಾರಿ ತಂಡವನ್ನು ಕಟ್ಟೋದಾಗಿತ್ತು. ಭಗತ್ ಸಿಂಗ್ ಲೇಖನಿ ಕಾಗದವನ್ನು ಹಂಚುವಾಗ ಬ್ರಿಟಿಷರಿಗೆ ಸಿಕ್ಕಾಕೊಳ್ತಾರೆ. ಆಗ ಬಾಂಬನ್ನು ಎಸೆದು ಅಲ್ಲಿಂದ ಓಡೋಗ್ತಾರೆ. ಆದರೆ ಮತ್ತೊಂದು ಸಾರಿ ಸಿಕ್ಕಾಕೊಂಡು ಬಿಡ್ತಾರೆ. ಬ್ರಿಟಿಷ್ ಗೌರ್ಮೆಂಟಿಗೆ ಗೊತ್ತಿರುತ್ತೆ ಇವರಿಗೆ ಬಿಡಬಾರ್ದು ಅಂತ. ಯಾವಾಗ ಬೇಲ್ ಬಗ್ಗೆ ಮಾತಾಡ್ತಾರೆ, ಅರವತ್ತು ಸಾವಿರ ರೂಪಾಯಿ ಕೇಳ್ತಾರೆ. ಅರವತ್ತು ಸಾವಿರ ತೊಂಬತ್ತು ವರ್ಷದ ಹಿಂದೆ ತುಂಬ ದೊಡ್ಡ ಅಮೌಂಟ್ ಆಗಿದೆ ಇದು. ಇಷ್ಟೊಂದು ಹೊಲ ಗದ್ದೆಯನ್ನು ಮಾರಿ ಬೇಲ್ ಕೊಟ್ಟು ಬಿಡಿಸ್ಕೊಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಭಗತ್ ಸಿಂಗ್ ಇಪ್ಪತ್ತು ವರ್ಷದವರಿದ್ದಾಗ ಲಾಲಾ ಲಜಪತ್ ರಾಯ್ ಗುರು ಥರ ಇದ್ದರು. ಇವರದ್ದು ವಿಚಾರಧಾರೆ ಬೇರೆ ಆಗಿತ್ತು. ಲಾಲಾ ಲಜಪತ್ ರಾಯ್ ಶಾಂತಿವಾದಿ, ಭಗತ್ ಸಿಂಗ್ ಕ್ರಾಂತಿವಾದಿ ಆಗಿದ್ದರು. ಆದರೆ ಲಾಲಾ ಲಜಪತ್ ರಾಯ್ ಭಗತ್ ಸಿಂಗ್ ಕನ್ವಿನ್ಸ್ ಮಾಡ್ತಾರೆ, ಸೈಮನ್ ಕಮಿಷನ್ನ ಧಿಕ್ಕಾರ ಮಾಡೋಣ, ಲಾಹೋರಲ್ಲಿ ಪ್ರತಿಭಟನೆ ಮಾಡೋಣ, ಬ ಗೋ ಬ್ಯಾಕ್ ಕಮಿಷನ್ ಅಂತ ಬರೀ ಕೈಯಲ್ಲಿ ಮಾಡೋಣ ಅಂತ ಹೇಳ್ತಾರೆ. ಹ್ಞೂ ಅಂತ ಹೇಳಿ ಭಗತ್ ಸಿಂಗ್ ಒಪ್ಕೊಳ್ತಾರೆ. ಪ್ರತಿಭಟನೆಗೆ ಬರ್ತಾರೆ. ಅಲ್ಲಿ ನಡೆದಿದ್ದೇ ಬೇರೆ. ಅಲ್ಲಿಯ ಪೊಲೀಸ್ ಅಧಿಕಾರಿ ಲಾಠಿ ಚಾರ್ಜ್ ಮಾಡ್ತಾರೆ. ಲಾಲಾ ಲಜಪತ್ ರಾಯ್ ಲಾಠಿಯಿಂದ ಪೆಟ್ಟು ಬಿದ್ದು ಅವರು ಪ್ರಾಣ ಬಿಡ್ತಾರೆ. ಲಾಲಾ ಲಜಪತ್ ರಾಯ್ ಪ್ರಾಣ ಹೋಗಿದ್ರಿಂದ ಭಗತ್ ಸಿಂಗ್ ರಾಜ್ಗುರು ಜಯಗೋಪಾಲ್ ಚಂದ್ರಶೇಖರ್ ಇಷ್ಟಪಡಲ್ಲ. ಇವರ ಸಾವಿನಿಂದ ದೊಡ್ಡ ಆಘಾತಕಾರಿಯಾಗಿರುತ್ತೆ. ಇವರು ನಮ್ಮ ತಂದೆಗೆ ಸಮಾನ, ಇವರ ಸಾವಿನ ಸೇಡನ್ನು ತೀರಿಸ್ಕೊಳ್ತೀವಿ, ಜೇಮ್ಸ್ ಕೋರ್ಟ್ಗೆ ತಾನೇ ಹೊಡಿಬೇಕು ಅಂತ ಹೇಳ್ತಾರೆ. ಅವನಿಗೆ ಗುಂಡು ಹೊಡಿಲೇಬೇಕು. ಲಾಹೋರ್ ಪೊಲೀಸ್ ಠಾಣೆ ಬರೀ ನಾಲ್ಕು ದಿಕ್ಕಿನಲ್ಲೂ ನಿಲ್ತಾರೆ. ಸ್ಕಾಟ್ ಆಚೆ ಬರೋ ದಾರಿಯನ್ನು ಕಾಯ್ತಾ ಇರ್ತಾರೆ. ಯಾವಾಗ ಆಚೆ ಬರ್ತಾರೋ ಗುಂಡನ್ನು ಹಾರಿಸಿ ಅಲ್ಲಿಂದ ಓಡಿ ಹೋಗಬೇಕು ಅಂತ ಯೋಚನೆ ಮಾಡ್ತಾರೆ. ಆದರೆ ಅಲ್ಲಿ ಆಗಿದ್ದೇ ಬೇರೆ. ಸ್ಕಾಟ್ನ ಬದಿಗೆ ಅಲ್ಲಿ ಡಿ ಎಸ್ ಪಿ ಸ್ಯಾಂಡರ್ಸ್ ಆಚೆ ಬರ್ತಾನೆ.
ರಾಜ್ಗುರು ಅವನ ದೇಹಕ್ಕೆ ಗುಂಡನ್ನು ಹೊಡಿತಾರೆ. ಅಷ್ಟರಲ್ಲಿ ಭಗತ್ ಸಿಂಗ್ ಅವರ ಮೂರು ಗುಂಡನ್ನು ಹಣೆಗೆ ಹೊಡಿತಾರೆ. ಅಲ್ಲಿಂದ ಓಡಿ ಹೋಗ್ತಾರೆ. ಈ ಘಟನೆಯಿಂದ ಮುಂದಿನ ದಿನ ಲಾಲಾ ಲಜಪತ್ ರಾಯ್ ಸಾವಿನ ಸೇಡನ್ನು ಡಿ ಎಸ್ ಪಿ ಸ್ಯಾಂಡರ್ಸ್ನ ಕೊಂದು ಸೇರಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಕಾಗದ ಮೇಲೆ ಬರೀತಾರೆ. ಲಾಹೋರ್ನ ಎಲ್ಲ ಕಡೆಯೂ ಹಂಚುತ್ತಾರೆ. ಈ ಬ್ರಿಟಿಷ್ ಸರ್ಕಾರಕ್ಕೆ ಇದು ದೊಡ್ಡ ಸೋಲಾಗಿದೆ. ಭಗತ್ ಸಿಂಗ್ ಮತ್ತು ಅವರ ಸ್ನೇಹಿತರನ್ನು ಹಿಡಿಯೋಕೆ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಆಗ ಲಾಹೋರಿಂದ ಇವರು ಹೊರಗೋಗಿ ಉಪಾಯ ಮಾಡ್ತಾರೆ. ಭಗತ್ ಸಿಂಗ್ ಅವರ ಸ್ನೇಹಿತನ ಹೆಂಡತಿಯನ್ನು ತನ್ನ ಪತ್ನಿ ಅಂತ ಹೇಳಿಕೊಂಡು ಭಗತ್ ಸಿಂಗ್ ಎಲ್ಲ ದಾಡಿಯನ್ನು ತೆಗೆದು ಬ್ರಿಟಿಷರ ಹ್ಯಾಟನ್ನು ಬ್ರಿಟಿಷರ ಹಾಗೆ ರೆಡಿಯಾಗಿ ರೈಲ್ವೆ ಸ್ಟೇಷನಿಗೆ ಬರ್ತಾರೆ. ರಾಜ್ಗುರು ಕೂಲಿಯಂತೆ ಬರ್ತಾನೆ. ಆರಾಮಾಗಿ ರೈಲಿಗೆ ಬಂದು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾರೆ. ಬ್ರಿಟಿಷರಿಗೆ ಸಣ್ಣ ಸುಳಿವು ಸಿಗೋದಿಲ್ಲ. ಆ ದಿನಗಳಲ್ಲಿ ತುಂಬ ಕ್ರಾಂತಿಕಾರಿಯಾಗಿತ್ತು. ಕ್ರಾಂತಿಕಾರಿಗಳು ಮುಂದೆ ಬರ್ತಾರೆ. ಇದನ್ನು ತಡೆಯಲು ಬ್ರಿಟಿಷ್ ಸರ್ಕಾರ ಹೊಸ ಬಿಲ್ಲನ್ನು ಪಾಸ್ ಮಾಡೋ ಬಗ್ಗೆ ಕ್ರಾಂತಿಕಾರಿ ಭಗತ್ ಸಿಂಗ್ ಅವರಿಗೆ ತಿಳಿದು ಬರುತ್ತೆ. ಅದರ ಬಿಲ್ಲಲ್ಲಿ ಕ್ರಾಂತಿಕಾರಿಗಳಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಏನೂ ಪರಿಶೀಲನೆ ಇಲ್ಲದೆ ನಾವು ಬಂಧಿಸಬಹುದು ಬ್ರಿಟಿಷ್ ಸರ್ಕಾರದ ಸೇಫ್ಟಿಗಾಗಿ ಎಂದು ಫ್ರೆಂಚ್ ರೆವಲ್ಯೂಷನ್ ಆ ದಿನದಲ್ಲಿ ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಫ್ರೆಂಚ್ನಲ್ಲೂ ಲೋ ಇಂಟೆನ್ಸಿಟಿ ಬಾಂಬನ್ನು ಎಸೆದಿರುತ್ತಾರೆ. ಆ ಪುಸ್ತಕದಲ್ಲಿ ಓದ್ತಾನೇ ಇದ್ದರು, ದಿನನಿತ್ಯ ಕೇಳ್ತಾ ಇದ್ದರು ಸ್ವಾತಂತ್ರ್ಯಕ್ಕೋಸ್ಕರ ಏನೇನೋ ಕ್ರಾಂತಿ ನಡೀತಾ ಇದೆ ಅಂತ. ಎಲ್ಲರೂ ತಯಾರಿ ಮಾಡೋಕ್ಕೆ ಶುರು ಮಾಡ್ತಾರೆ. ಅವ್ರ ಜೊತೆ ಮಧುಕೇಶ್ವರ ದತ್ ಅವ್ರ ಜೊತೆ ಕರ್ಕೊಳ್ತಾರೆ. ಲೋ ಇಂಟೆನ್ಸಿಟಿ ಬಾಂಬನ್ನು ತಯಾರು ಮಾಡ್ತಾರೆ, ಕಾಗದವನ್ನು ಕಟ್ತಾರೆ. ಇದ್ದಕ್ಕಿದ್ದಂತೆ ಸೆಂಟ್ರಲ್ ಅಸೆಂಬ್ಲಿಗೆ ಹೋಗ್ತಾರೆ. ಖಾಲಿ ಜಾಗವನ್ನು ನೋಡಿ ಅಲ್ಲಿ ಬಾಂಬ್ ಎಸಿತಾರೆ. ಲೋ ಇಂಟೆನ್ಸಿಟಿ ಬಾಂಬ್ ಆಗಿದ್ದರಿಂದ ಯಾರಿಗೂ ಹಾನಿ ಆಗಲಿಲ್ಲ. ಅಸೆಂಬ್ಲಿ ತುಂಬ ಹೊಗೆ ತುಂಬಿಕೊಂಡಿತ್ತು. ಕಾಗದವನ್ನು ಗಾಳಿಗೆ ಎಸಿತಾರೆ. ಪ್ರತಿಯೊಂದು ಕಾಗದಲ್ಲೂ ಬರೆದಿರ್ತಾರೆ, ಕಿವುಡರಿಗೆ ಕೇಳಿಸಬೇಕು ಈ ಸ್ಫೋಟದ ಅವಶ್ಯಕತೆ ಅಂತ ಬರೆದಿರ್ತಾರೆ. ಈ ಹೊಗೆಯಿಂದ ಯಾರಿಗೂ ಗೊತ್ತಿಲ್ಲದಂಗೆ ಹೋಗ್ಬೋದಿತ್ತು, ಆದರೆ ಹೋಗಲಿಲ್ಲ ಅವರು. ಅಲ್ಲೇ ಜೋರಾಗಿ ಕಿರ್ಚ್ತಾ ಅಲ್ಲೇ ಇದ್ದರು. ಇನ್ಕ್ವಿಲಾಬ್ ಜಿಂದಾಬಾದ್, ಇನ್ಕ್ವಿಲಾಬ್ ಜಿಂದಾಬಾದ್, ಇನ್ಕ್ವಿಲಾಬ್ ಜಿಂದಾಬಾದ್ ಅಂತ ಕೂಗ್ತಾಯಿದ್ರು. ಅವರು ತಪ್ಪಿಸ್ಕೊಳ್ಳೋಕೆ ಹೋಗಲಿಲ್ಲ. ನಮ್ಮ ಸಾವು ಈ ರೀತಿ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಇವರು. ಆ ಜೈಲಿನ ಸೌಲಭ್ಯ ಚೆನ್ನಾಗಿರೋದಿಲ್ಲ, ಊಟನೂ ಸರಿ ಇರೋಲ್ಲ, ಕೊಠಡಿಗಳು ಸರಿ ಇರೋಲ್ಲ. ಬ್ರಿಟಿಷರು ಭಗತ್ ಸಿಂಗು ಹೆದರ್ತಾ ಇದ್ರು. ಭಗತ್ ಸಿಂಗ್ ಒಂದೇ ಕೊಠಡಿಯಲ್ಲಿದ್ದರೆ ಅಲ್ಲಿರೋ ಎಲ್ಲ ಜನರು ಕ್ರಾಂತಿಕಾರಿಗಳಾಗ್ತಾರೆ ಅಂತ ಭಗತ್ ಸಿಂಗ್ ಅವ್ರನ್ನ ಒಂದು ಚಿಕ್ಕ ಕೋಣೆ ಪುಸ್ತಕ ತರಬೇಕು, ಫ್ರೆಂಚ್ ರೆವಲ್ಯೂಷನರಿ ಪುಸ್ತಕವನ್ನು ತರಬೇಕು. ಹಾಗೆ ನೋಡ್ತಾ ನೋಡ್ತಾ ಮುನ್ನೂರಕ್ಕೂ ಪುಸ್ತಕವನ್ನು ಓದಿ ಮುಗಿಸ್ತಾರೆ. ಮೂರು ಸಾವಿರ ಲೇಖನಿಯನ್ನು ಬರೀತಾರೆ. ಅದನ್ನು ಹೊರಗಡೆನೂ ಕಳಿಸ್ತಾರೆ. ಇವತ್ತು ಕೆಲವು ಇವೆ, ಕೆಲವು ಇಲ್ಲ. ಅವರನ್ನು ನಾಸ್ತಿಕರು ಅಂತ ಹೇಳ್ತಾ ಇದ್ರು. ಅವರು ತಮ್ಮ ಜೇಬಿನಲ್ಲಿ ಯಾವಾಗಲೂ ಭಗವದ್ಗೀತೆಯ ಸಣ್ಣ ಪುಸ್ತಕ ಮತ್ತು ಸ್ವಾಮಿ ವಿವೇಕಾನಂದರ ಫೋಟೋವನ್ನು ಇಟ್ಕೊಳ್ತಾ ಇದ್ರು. ಇಪ್ಪತ್ನಾಲ್ಕು ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತೊಂದು ಗಲ್ಲಿಗೆ ಹಾಕುವ ದಿನ. ಒಂದು ದಿನದ ಹಿಂದೆ ಬ್ರಿಟಿಷರು ಬಂದು ನೋಡ್ತಾರೆ ಅವರನ್ನು. ಆರಾಮಾಗಿ ಪುಸ್ತಕವನ್ನು ಓದ್ತಾ ಇರ್ತಾರೆ, ಯಾವುದೇ ಚಿಂತೆ ಇಲ್ಲ. ಇದನ್ನು ನೋಡಿದ ಬ್ರಿಟಿಷರು ಆಶ್ಚರ್ಯ ಆಗುತ್ತೆ. ಏನಪ್ಪ ಆಗುತ್ತೆ, ಗಲ್ಲಿಗೇರೋ ವ್ಯಕ್ತಿ ಈ ಥರ ಭಯ ಇಲ್ಲದೆ ಪುಸ್ತಕವನ್ನು ಓದ್ತಾ ಇರ್ತಾರೆ ಅಂತ. ಭಗತ್ ಸಿಂಗ್ ಅಭಯ ಅವರು ಕ್ರಾಂತಿಕಾರಿ ಲೆನಿನ್ ಪುಸ್ತಕ ಓದ್ತಾ ಇರ್ತಾರೆ. ಆಗ ಇತಿಹಾಸದ ಮೊದಲ ಬಾರಿಗೆ ಗಲ್ಲಿಗೆ ಸಮಯ ಬಂದಾಗಿರುತ್ತೆ. ಬ್ರಿಟಿ ಭಗತ್ ಸಿಂಗ್ ದೇಶಭಕ್ತಿಯ ಬ್ರಿಟಿಷ್ ಅಧಿಕಾರಿಗಳಿಗೆ ಭಯ ಇರುತ್ತೆ. ಇವರನ್ನು ನೋಡೋಕ್ಕೆ ಲಕ್ಷಾಂತರ ಜನ ಸೇರ್ತಾರೆ. ಗಲ್ಲಿನ ನಂತರ ಇಲ್ಲಿ ಬೆಂಕಿನೇ ಹಚ್ಚಬಹುದು ಅಂತ ಅಂದಾಗ ಗಲ್ಲು ಶಿಕ್ಷೆಯನ್ನು ಒಂದು ದಿನದ ಮುಂಚೆಯೇ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಸಂಜೆಯ ವೇಳೆ ಜೈಲಿನ ಕೈದಿಗಳನ್ನು ಬೇಗನೆ ಒಳಗಡೆನೆ ಕಳಿಸ್ತಾರೆ. ಎಲ್ಲರೂ ಗೊಂದಲದಲ್ಲಿ ಇರ್ತಾರೆ, ಯಾಕೆ ಇಷ್ಟು ಬೇಗ ಕೊಠಡಿ ಒಳಗೆ ಕಳಿಸ್ತಾ ಇದ್ದಾರೆ ಅಂತ. ಆಗ ಕೈದಿಗಳು ಕೇಳ್ತಾರೆ, ಮೇಲಿಂದ ಆರ್ಡರ್ ಬಂದಿದೆ ಅಂತ ಹೇಳ್ತಾರೆ. ಎಲ್ಲರನ್ನು ಒಳಗಡೆ ಕಳಿಸ್ತಾರೆ. ಆಗ ಪಿಸುಗುಡುತ್ತಾ ಒಬ್ಬ ವ್ಯಕ್ತಿ ಹೇಳ್ತಾನೆ, ಮೂರು ಜನರನ್ನು ಗಲ್ಲಿಗೇರಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇಂಥ ವಿಷಯ ಕೇಳಿ ಕೈದಿಗಳು ಆ ಎಲ್ ಭಗತ್ ಸಿಂಗ್ ಅವರು ಗಲ್ಲಿನ ನಂತರ ನಮಗೆ ಅವರ ಯಾವುದಾದ್ರೂ ಒಂದು ವಸ್ತುವನ್ನು ನಾನು ಕೊಡಿ ಅಂತ ಕೈದಿಗಳು ಕೇಳ್ತಾ ಇದ್ರಂತೆ. ನಾವು ಕೂಡ ಹೆಮ್ಮೆಯಿಂದ ಹೇಳ್ತೇವೆ ನಮ್ಮ ಮಕ್ಕಳಿಗೆ, ನಾವು ಒಂದು ಕಾಲದಲ್ಲಿ ಭಗತ್ ಸಿಂಗ್ ಜೊತೆ ಜೈಲಿನಲ್ಲಿದ್ವಿ ಅಂತ. ಪೊಲೀಸ್ ಅಧಿಕಾರಿ ಬ ಭಗತ್ ಸಿಂಗ್ ಅವರಿಗೆ ಬಂದು ಹೇಳ್ತಾರೆ, ನೀ ತಯಾರಾಗು, ಇವತ್ತೇ ಗಲ್ಲಿಗೇರಿಸೋದು, ಮೇಲಿಂದ ಆರ್ಡರ್ ಬಂದಿದೆ ಅಂತ ಹೇಳ್ತಾರೆ. ಸ್ವಲ್ಪ ಸಮಯ ಕೊಡಿ ಅಂತ ಹೇಳ್ತಾರೆ. ಲೆನಿನ್ ಪುಸ್ತಕವನ್ನು ಓದಿ ಮುಗಿಸ್ತೇನೆ ಅಂತ ಹೇಳ್ತಾರೆ. ಮತ್ತೊಮ್ಮೆ ಬರ್ತಾರೆ, ಮತ್ತೊಂದು ಸರಿ ಬರ್ತಾರೆ ಪೊಲೀಸರು. ನೋಡಿ, ಕ್ರಾಂತಿಕಾರಿ ಇನ್ನೊಂದು ಕ್ರಾಂತಿಕಾರಿ ಬಗ್ಗೆ ಓದ್ತಾ ಇದ್ದರು, ಗೊತ್ತಾಗಲ್ವಂತ ಹೇಳಿ ಕಳಿಸ್ತಾರೆ. ನನ್ನ ತಲೆಯನ್ನು ಬಿಚ್ಚಬೇಡಿ, ನನ್ನನ್ನು ಕೈಯಿಂದ ಹಾಕಿ ಕತ್ತಿಗೆ ಹಾಕ್ಕೊಂಡು ಎಲ್ಲರೂ ಕೈ ಬಟ್ಟೆಯಿಂದ ಮುಖವನ್ನು ಮುಚ್ಚುತ್ತಾರೆ. ಬ್ರಿಟಿಷರ ಆಜ್ಞೆಗೆ ಕಾಯ್ತಾ ಇರ್ತಾರೆ. ಸೂಚನೆ ಕೊಟ್ಟಂತೆ ಆ ಮೂವರನ್ನು ಗಲ್ಲಿಗೇರಿಸ್ತಾರೆ. ಮೃತ ಶರೀರ ಎಲ್ಲಿ ಸಿಕ್ಕು ಬಿದ್ದರೆ ದಂಗೆ ಆಗುತ್ತೆ ಅಂತ ಚೀಲಕ್ಕೆ ತುಂಬಿ ಶರೀರವನ್ನು ಬೆಂಕಿಯನ್ನು ಹಚ್ಚಿದಾಗ ಹೊಗೆ ಬ್ರಿಟಿಷರ ಆಜ್ಞೆಗೆಂದು ಕಾಯ್ತಾ ಇರ್ತಾನೆ. ಸೂಚನೆ ಕೊಟ್ಟಂತೆ ಅವರು ಮೂವರನ್ನು ಗಲ್ಲಿಗೇರಿಸ್ತಾರೆ. ಇವರ ಮೃತ ಶರೀರವನ್ನು ಎಲ್ಲಿ ಸಿಕ್ಕಿಬಿದ್ದರೆ ದಂಗೆ ಶುರು ಆಗುತ್ತೆ ಬಿಟಿ ಅಂತ ಬ್ರಿಟಿಷ್ ಸರ್ಕಾರ ಅವರ ಶರೀರವನ್ನು ಚೀಲಕ್ಕೆ ಹಾಕಿ ಸಾಗಿಸ್ತಾರೆ. ಬೆಂಕಿ ಹಚ್ಚಿದಾಗ ಯಾವಾಗ ಹೊಗೆಯನ್ನು ನೋಡಿ ಹತ್ತಿರ ಬಂದಾಗ ಅವರ ದೇಹವನ್ನು ಸಟ್ಲೇಜ್ ನದಿಗೆ ಚೆಲ್ಲಿ ಓಡಿ ಹೋಗ್ತಾರೆ. ಅವರ ಜನರು ಶರೀರವನ್ನು ಒಂದುಗೂಡಿಸಿ ತೆಗೆದುಕೊಂಡು ಬಂದು ವಿಧಿವಿಧಾನದ ಪ್ರಕಾರ ಸುಡುತ್ತಾರೆ.